ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಸ್ನೇಹಿತರೆ, ಇಂದು ನಾನು ನಿಮಗೆ ಒಂದು ವಶೀಕರಣ ಮಂತ್ರ ತೊಗೊಂಡು ಬಂದಿದ್ದೀನಿ. ಇದನ್ನು ಹೇಗೆ ಮಾಡೋದು, ಯಾವತ್ತು ಮಾಡೋದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾನು ಏನು ವೀಡಿಯೋಸ್ ಬಿಡ್ತೀನೋ ಅದೆಲ್ಲರಿಗಿಂತ ಮುಂಚೆ ನಿಮಗೆ ಬಂದು ಸೇರುತ್ತೆ. ಸ್ನೇಹಿತರೆ, ಈ ಕ್ರಿಯೆಯನ್ನು ನೀವು ಶುಕ್ರವಾರ ಇಲ್ಲ ಮಂಗಳವಾರದ ದಿನ ಮಾಡಬೇಕಾಗುತ್ತೆ. ಇದನ್ನು ಮಾಡಬೇಕಾಗಿದ್ರೆ ನಿಮಗೆ ಬೇಕಾಗಿರೋ ಸಾಮಗ್ರಿಗಳು ಕೇವಲ ಐದೇ ಐದು ಕರಿಮೆಣಸು. ಐದು ಕರಿಮೆಣಸನ್ನು ತೆಗೆದುಕೊಂಡು ಶುಕ್ರವಾರ ಇಲ್ಲ ಮಂಗಳವಾರದ ದಿನ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಳ್ಳಿ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಇವಾಗ ನಾನು ಏನು ಒಂದು ಮಂತ್ರ ಹೇಳ್ತೀನೋ ಆ ಮಂತ್ರವನ್ನು ನೂರ ಎಂಟು ಸಾರಿ ಪಠನೆ ಮಾಡಿ. ನೂರ ಎಂಟು ಸಾರಿ ಪಠನೆ ಮಾಡಿ ಆದ ಮೇಲೆ ಆ ಕರಿಮೆಣಸನ್ನು ಅಂದಿನ ರಾತ್ರಿ ನಿಮ್ಮ ತಲೆಯ ಹತ್ರ ಇಟ್ಕೊಂಡು ಮಲ್ಕೊಳ್ಳಿ. ತಲೆ ಹತ್ರ ಇಟ್ಟು ಮಲ್ಕೊಂಡು ಆದಮೇಲೆ ಮರುದಿನ ಎದ್ದ ತಕ್ಷಣ ಸ್ನಾನ ಮಾಡುವುದಕ್ಕಿಂತ ಮುಂಚೆ ಯಾವುದಾದ್ರೂ ಒಂದು ನಿರ್ಜನ ಪ್ರದೇಶಕ್ಕೆ ಹೋಗಿ, ಇಲ್ಲವಾ ನೀರಿರಿದ್ರೆ ನೀರಿರೋ ಜಾಗದ ಹತ್ರ ಹೋಗಿ ಹೋಗಿ ಆವಾಗೂ ಕೂಡ ಮೊದಲಿಗೆ ನಿಮ್ಮ ಮುಖ ಉತ್ತರ ದಿಕ್ಕಿಗೆ ಇರಬೇಕು. ಉತ್ತರ ದಿಕ್ಕಿಗೆ ನಿಂತ್ಕೊಂಡು ನಿಮಗೆ ಯಾರು ಬೇಕಾಗಿದ್ದಾರೋ ಅವರ ಹೆಸರನ್ನು ಮನಸ್ಸಿನಲ್ಲೇ ಹನ್ನೊಂದು ಸಾರಿ ಹೇಳಿಕೊಳ್ತಾ ಒಂದನ್ನು ನಿಮ್ಮ ಮುಂದಕ್ಕಾದಂಗೆ ಬಿಸಾಡಿ, ಇನ್ನೊಂದನ್ನು ನಿಮ್ಮ ಹಿಂದಕ್ಕಾದಂಗೆ ಬಿಸಾಡಿ, ಮತ್ತೊಂದನ್ನು ನಿಮ್ಮ ಬಲಗಡೆಗೆ ಬಿಸಾಡಿ, ಇನ್ನೊಂದನ್ನು ನಿಮ್ಮ ಎಡಗಡೆ ಬಿಸಾಡಿ, ಮಗದೊಂದನ್ನು ಕೊನೆಯಲ್ಲಿ ಉಳಿದಿದ್ದೊಂದನ್ನು ನಿಮ್ಮ ತಲೆಯ ಮೇಲೆ ಎಷ್ಟು ಎತ್ತರಕ್ಕಾಗುತ್ತೋ ಅಷ್ಟು ಬಲ ಬಿಟ್ಟು ಬಿಸಾಡ್ತಾ ಬೇಗ ಬಾ ಅಂತ ಹೇಳಿ ಹಿಂದೆ ತಿರುಗಿ ನೋಡದೆ ನಿಮ್ಮ ಮನೆಗೆ ಬಂದ್ಬಿಡಿ ಸಾಕು. ಆಮೇಲೆ ನೋಡಿ, ಚಮತ್ಕಾರಗಳ ಮೇಲೆ ಚಮತ್ಕಾರ ನಡೀತಾ ಹೋಗುತ್ತೆ. ಅವರು ನಿಮ್ಮ ವಿಚಾರದಲ್ಲಿ ಎಂದೂ ತಲೆ ಕೆಡಿಸ್ಕೊಳ್ಳದಿರೋ ಅವರು ತುಂಬ ತಲೆ ಕೆಡಿಸ್ಕೊಳ್ತಾರೆ. ನಿಮ್ಮ ಮೇಲೆ ಪ್ರೀತಿ, ಪ್ರೇಮ, ವ್ಯಾಮೋಹ ಉಕ್ಕಿ ಹರಿಯುತ್ತೆ. ನೀವೇ ಬೇಕು ಎಂದು ನಿಮ್ಮ ಹಿಂದೆ ಬೀಳ್ತಾರೆ. ಅದಕ್ಕೆ ಮಂತ್ರ ಹೀಗಿದೆ: ಓಂ ನಮೋ ಆದಿರೂಪೆ ಮುಕ್ಕಮ್ಮ ಮಾಣಿ ಸರಸ್ವತಿ ಮಂ ಹಮುಖಿ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಮ್ಮೆ ಹೇಳ್ತೀನಿ ನೋಡಿ ಸ್ನೇಹಿತರೆ, ಓಂ ನಮೋ ಆದಿರೂಪೆ ಮುಕ್ಕಮ್ಮ ಮಾಣಿ ಸರಸ್ವತಿ ಮಂ ಹಮುಖಿ ವಶಂ ಕುರು ಕುರು ಸ್ವಾಹ. ಈ ರೀತಿಯಾಗಿ ನೀವು ಮಾಡಿದ್ದೆ ಆದಲ್ಲಿ ನೀವು ಇಷ್ಟಪಟ್ಟವ್ರನ್ನ ನೀವು ಪಡೆದುಕೊಳ್ಳೋದ್ರಲ್ಲಿ ಖಂಡಿತ ಸಫಲರಾಗ್ತೀರ. ಮಾಡಿ ಎಲ್ಲರಿಗೂ ಮಂಗಳವಾಗಲಿ.